ಎಲ್ರಿಗೂ ನಮಸ್ಕಾರ ತುಂಬ ದಿನಗಳ ನಂತರ ನಮ್ಮ ಎಂಟೈರ್ ಟೀಮ್ ಆಫ್ ಅವತಾರ್ ಪುರುಷ ಮೀಟ್ ಮಾಡ್ತಾ ಇರೋದು ಸೊ ತುಂಬ ಖುಷಿ ಅನಿಸ್ತಿದೆ ಎಲ್ಲರೂ ಆ್ಯಸ್ ಅ ಟೀಮ್ ಮೀಟ್ ಮಾಡಿ ಆ್ಯಂಡ್ ಡೆಫಿನೆಟ್ಲಿ ಆ್ಯಸ್ ಎಲ್ಲರೂ ಸೆಪ್ರೇಟಾಗೆ ವಿ ಆರ್ ಆಲ್ವೇಸ್ ಇನ್ ಕೊಲಾಬ್ರೇಷನ್ ಸುನಿ ಸರ್ ಜೊತೆ ಗತ ವೈಭವ ಆಗಿರಲಿ ಎಸ್ ಶರಣ್ ಸರ್ ಆಸ್ ಆಲ್ವೇಸ್ ಬಿನ್ ಫ್ಯಾಮಿಲಿ ಆ್ಯಂಡ್ ಎಸ್ ಈವನ್ ವಿಲಿಯಮ್ ಸರ್ ಕೂಡ ಗತ ವೈಭವ ಮಾಡ್ತಿದ್ದಾರೆ ಸೊ ನಾವು ಯಾವಾಗಲೂ ಜೊತೆ ಒಟ್ಟಿಗೆ ಇದ್ದಿದ್ದು ಬಟ್ ಆಸ್ ಅ ಅವತಾರ್ ಪುರುಷ ಟೀಮ್ ತುಂಬ ಟೈಮ್ ಆದಮೇಲೆ ಸಿಗ್ತಾ ಇರೋದು ಸೊ ಖುಷಿ ಅನಿಸ್ತಿದೆ ಆ್ಯಂಡ್ ನಿಮ್ಮೆಲ್ರೂ ನೋಡಿ ತುಂಬ ಟೈಮ್ ಆಗಿತ್ತು ನನ್ನ ಕನ್ನಡ ರಿಲೀಸ್ ಆಗಿ ಸೊ ವೆರಿ ಹ್ಯಾಪಿ ದಟ್ ಅವತಾರ್ ಪುರುಷ ಪಾರ್ಟ್ ಟು ಟ್ವೆಂಟಿ ಸೆಕೆಂಡ್ ರಿಲೀಸ್ ಆಗ್ತಾ ಇದೆ ತುಂಬ ಜನ ಹೋಗಿದ್ದ ಕಡೆ ಎಲ್ಲ ಈಗ ತೆಲುಗು ತಮಿಳ್ ರಿಲೀಸ್ಗಳಾಗ್ತಾ ಇತ್ತು ಸೊ ಸೊ ಎಲ್ಲರೂ ಕೇಳ್ತಾ ಇದ್ದಿದ್ದು ಅವತಾರ್ ಪುರುಷ ಟು ಯಾವಾಗ ಅಂತ ಎಲ್ಲಿ ಹೋದ್ರು ಜನ ಕೇಳ್ತಾಯಿದ್ರು ಸೊ ಖುಷಿ ಅನಿಸುತ್ತೆ ಈ ರೀತಿಯಾಗಿ ಒಂದು ಎಕ್ಸ್ಪೆಕ್ಟೇಷನ್ ಇದೆ ಸಿನಿಮಾ ಬಗ್ಗೆ ಸಾಕಷ್ಟು ಜನ ಥಿಯೇಟ್ರಲ್ಲಿ ನೋಡಿದ್ರು ಆ್ಯಂಡ್ ಜೊತೆಗೆ ಸಿನಿಮಾ ಅಮೆಝಾನಲ್ಲಿ ರಿಲೀಸ್ ಆದಮೇಲಂತೂ ಇನ್ನೂ ಜಾಸ್ತಿನೇ ಒಳ್ಳೆ ರೆಸ್ಪಾನ್ಸ್ ಬಂತು ಸೊ ಈ ಈ ಸಲ ತಿರ್ಗಾ ಅಮೆಝಾನಿಗೆ ಬರಲಿ ಅಂತ ವೇಟ್ ಮಾಡಬೇಡಿ ಎಲ್ಲರೂ ಹೋಗಿ ಥಿಯೇಟ್ರಲ್ಲೇ ಟ್ವೆಂಟಿ ಸೆಕೆಂಡ್ ಆಫ್ ಮಾರ್ಚ್ ನೋಡಿ ನಿಮ್ಮ ಪ್ರೀತಿ ಬೆಂಬಲ ಎಲ್ಲ ಸಿನಿಮಾಗಳಿಗೂ ಹೀಗೆ ಇರಲಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ತುಂಬ ದಿನಗಳ ನಂತರ ನಮ್ಮ ಎಂಟೈರ್ ಟೀಮ್ ಆಫ್ ಅವತಾರ್ ಪುರುಷ ಮೀಟ್ ಮಾಡ್ತಾ ಇರೋದು ಸೊ ತುಂಬ ಖುಷಿ ಅನಿಸ್ತಿದೆ ಎಲ್ಲರೂ ಆ್ಯಸ್ ಅ ಟೀಮ್ ಮೀಟ್ ಮಾಡಿ ಆ್ಯಂಡ್ ಡೆಫಿನೆಟ್ಲಿ ಆ್ಯಸ್ ಎಲ್ಲರೂ ಸೆಪ್ರೇಟಾಗೆ ವಿ ಆರ್ ಆಲ್ವೇಸ್ ಇನ್ ಕೊಲಾಬ್ರೇಷನ್ ಸುನಿ ಸರ್ ಜೊತೆ ಗತ ವೈಭವ ಆಗಿರಲಿ ಎಸ್ ಶರಣ್ ಸರ್ ಆಸ್ ಆಲ್ವೇಸ್ ಬಿನ್ ಫ್ಯಾಮಿಲಿ ಆ್ಯಂಡ್ ಎಸ್ ಈವನ್ ವಿಲಿಯಮ್ ಸರ್ ಕೂಡ ಗತ ವೈಭವ ಮಾಡ್ತಿದ್ದಾರೆ ಸೊ ನಾವು ಯಾವಾಗಲೂ ಜೊತೆ ಒಟ್ಟಿಗೆ ಇದ್ದಿದ್ದು ಬಟ್ ಆಸ್ ಅ ಅವತಾರ್ ಪುರುಷ ಟೀಮ್ ತುಂಬ ಟೈಮ್ ಆದಮೇಲೆ ಸಿಗ್ತಾ ಇರೋದು ಸೊ ಖುಷಿ ಅನಿಸ್ತಿದೆ ಆ್ಯಂಡ್ ನಿಮ್ಮೆಲ್ರೂ ನೋಡಿ ತುಂಬ ಟೈಮ್ ಆಗಿತ್ತು ನನ್ನ ಕನ್ನಡ ರಿಲೀಸ್ ಆಗಿ ಸೊ ವೆರಿ ಹ್ಯಾಪಿ ದಟ್ ಅವತಾರ್ ಪುರುಷ ಪಾರ್ಟ್ ಟು ಟ್ವೆಂಟಿ ಸೆಕೆಂಡ್ ರಿಲೀಸ್ ಆಗ್ತಾ ಇದೆ ತುಂಬ ಜನ ಹೋಗಿದ ಕಡೆ ಎಲ್ಲ ಈಗ ತೆಲುಗು ತಮಿಳ್ ರಿಲೀಸ್ಗಳಾಗ್ತಾ ಇತ್ತು ಸೊ ಸೊ ಎಲ್ಲರೂ ಕೇಳ್ತಾ ಇದ್ದಿದ್ದು ಅವತಾರ್ ಪುರುಷ ಟು ಯಾವಾಗ ಅಂತ ಎಲ್ಲಿ ಹೋದ್ರು ಜನ ಕೇಳ್ತಾಯಿದ್ರು ಸೊ ಖುಷಿ ಅನಿಸುತ್ತೆ ಈ ರೀತಿಯಾಗಿ ಒಂದು ಎಕ್ಸ್ಪೆಕ್ಟೇಷನ್ ಇದೆ ಸಿನಿಮಾ ಬಗ್ಗೆ ಸಾಕಷ್ಟು ಜನ ಥಿಯೇಟ್ರಲ್ಲಿ ನೋಡಿದ್ರು ಆ್ಯಂಡ್ ಜೊತೆಗೆ ಸಿನಿಮಾ ಅಮೆಝಾನಲ್ಲಿ ರಿಲೀಸ್ ಆದಮೇಲಂತೂ ಇನ್ನೂ ಜಾಸ್ತಿನೇ ಒಳ್ಳೆ ರೆಸ್ಪಾನ್ಸ್ ಬಂತು ಸೊ ಈ ಈ ಸಲ ತಿರ್ಗಾ ಅಮೆಝಾನಿಗೆ ಬರಲಿ ಅಂತ ವೇಟ್ ಮಾಡಬೇಡಿ ಎಲ್ಲರೂ ಹೋಗಿ ಥಿಯೇಟ್ರಲ್ಲೇ ಟ್ವೆಂಟಿ ಸೆಕೆಂಡ್ ಆಫ್ ಮಾರ್ಚ್ ನೋಡಿ ನಿಮ್ಮ ಪ್ರೀತಿ ಬೆಂಬಲ ಎಲ್ಲ ಸಿನಿಮಾಗಳಿಗೂ ಹೀಗೆ ಇರಲಿ ಥ್ಯಾಂಕ್ ಯು